ಹಾಯ್ ಹಲೋ ನಮಸ್ಕಾರ ರೀ. ಎಲ್ಲ ಹೆಂಗದಿರಿ? ಚಲೋ ಅದಿರೇನು ರೀ? ನಾನಂತೂ ಭಾಳ ಚಲೋ ಅದೀನಿ. ಏನು ರೀ ಇವತ್ತು ಈ ಥರ ವೀಡಿಯೋ ಮಾಡಕತ್ತಲ್ಲ ಅಂತನಾ? ಸೊ ತಮಾಷೆ ಮಾಡಿದೆ. ನನಗೆ ಈ ಭಾಷೆ ಮಾತಾಡಬೇಕು ಅಂತ ತುಂಬ ಆಸೆ ಇತ್ತು. ಸೊ ಟ್ರೈ ಮಾಡಿದೆ. ಹೆಂಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಸೊ ಇವತ್ತು ನಮ್ಮೂರಲ್ಲಿ ಏನು ಸ್ಪೆಷಲ್ ಅಂದರೆ, ನಮ್ಮೂರಲ್ಲಿ ಜಾತ್ರೆ ನಡೀತಾ ಇದೆ. ಹಾಗಾಗಿ ಒಂದು ವಾರದಿಂದ ಹಬ್ಬದ ಕೆಲಸ ಎಲ್ಲ ನಡೀತಾ ಇತ್ತು. ಪಾತ್ರೆ ತೊಳೆಯೋದು, ಧೂಳು ಗುಡಿಸೋದು ಇದ್ದೇ ಇದೆಯಲ್ವ ಹೆಣ್ಮಕ್ಳು ಕೆಲಸ ಅಂದಮೇಲೆ. ಮನೆಯೆಲ್ಲನೂ ಒಂದು ಕಡೆಯಿಂದ ಡೀಪ್ ಕ್ಲೀನಿಂಗ್ ಮಾಡಾಗಿತ್ತು. ಸೊ ಆ ಯುಗಾದಿ ಹಬ್ಬಕ್ಕೆ ನಮಗೇನು ತೊಂದರೆ ಇಲ್ಲ, ಒಂದು ವಾರ ಅಷ್ಟೇ ಅಲ್ವ ಇರೋದು. ಸೊ ನನಗೇನು ಟೆನ್ಷನ್ ಇಲ್ಲ. ಹಾಗಾಗಿ ಮನೆ ಎಲ್ಲನೂ ಕಸ ಗುಡಿಸಿ ಮನೆ ಒರೆಸೋಣ ಅಂತ ರೆಡಿ ಮಾಡಿದೆ. ಪಾಪು ಬೇರೆ ನೈಟು ಆಟ ಆಡ್ಬೇಕಾದ್ರೆ ಅವಳು ಎಲ್ಲನೂ ಕಿತ್ತಾರೋಗ್ತಾಳೆ. ಸೋಫಾ ಸೆಟ್ಟು, ಆಟೋ ಸಾಮಾನು ಎಲ್ಲನೂ ಕಿತ್ತಾರೋಗ್ತಾಳೆ. ಮತ್ತು ನಾನು ಬೆಳಗ್ಗೆ ಎದ್ದು ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಟೈಮ್ ಆಗುತ್ತೆ. ಆಮೇಲೆ ಹೊರ್ಗಡೆ ಬಂದು ನೋಡಿದೆ, ಸ್ವಲ್ಪ ಹಿಮ ಎಲ್ಲ ಬೀಳ್ತಾಯಿತ್ತು, ಜಾಸ್ತಿನೇ ಹಿಮ ಬೀಳ್ತಾಯಿತ್ತು. ಮನೆ ಕಸ ಗುಡಿಸಿ ಪಾತ್ರೆ ಬೆಳಗಿ ಎಲ್ಲ ಆಯಿತು. ಹಟ್ಟಿ ಕಸ ಗುಡಿಸ್ಬಿಟ್ಟು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಬಿಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡೆ. ರಂಗೋಲಿ ಎಲ್ಲನೂ ಬಿಟ್ಟೆ. ಈ ಥರ ಬಂತು ರಂಗೋಲಿ, ಕಾಣಿಸ್ತಾ ಇಲ್ಲ ಕತ್ತಲೆ ಆಗಿರೋದ್ರಿಂದ. ಬೆಳಗ್ಗೆ ಎದ್ದು ತೋರಿಸ್, ಸ್ವಲ್ಪ ಬೆಳಕಾದ್ಮೇಲೆ ತೋರಿಸ್ತೀನಿ. ಅದೆಲ್ಲ ಆದಮೇಲೆ ಸ್ನಾನ ಮಾಡ್ಕೊಬಂದು ದೇವ್ರ ಮನೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು, ಈ ಸತಿ ನಮ್ಮ ಮನೇಲಿ ಹೂ ಬೆಳೆದಿದ್ವಿ ಇತ್ತಿಲ್ಲ, ಹಾಗಾಗಿ ಹೊರ್ಗಡೆಯಿಂದನೇ ತಗೊಬಂದಿದ್ವು. ಸಂತೆಲಿ ತಂದಿರೋದ್ರಿಂದ ಇವತ್ತು ಈ ಥರ ರಂಗೋಲಿ ಬಂದಿದೆ. ಎರಡು ಕಡೆ ಬಾಗಿಲಿಗೂ ಕ್ಲೀನಾಗಿ ತೋರಣ ಹಾಕಿ ಎರಡು ಕಡೆ ಬಾಗಿಲಿಗೂ ರಂಗೋಲಿ ಹಾಕಿದ್ದೀನಿ. ಹೇಗಿದೆ ನೋಡಿ ರಂಗೋಲಿ. ಮತ್ತು ಪೂಜೆ ಎಲ್ಲ ಮುಗಿಸಾಯ್ತು. ಅಡುಗೆ ಎಲ್ಲನೂ ಪ್ರಿಪೇರ್ ಮಾಡಬೇಕಲ್ಲ, ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಡುಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಬಂದವು. ನಾನು ನಮ್ಮ ಅತ್ತೆ ನಾ ಸ್ವಲ್ಪ ಆಲ್ರೆಡಿ ರೆಡಿ ಮಾಡ್ತಾಯಿದ್ರು, ನಾನು ಪೂಜೆ ಮಾಡ್ತಾಯಿದ್ನಲ್ಲ ಹಾಗಾಗಿ. ಅಷ್ಟರಲ್ಲಿ ನಾನು ಬಂದ್ಬಿಟ್ಟು ನಾನು ವಡೆಗೆ ವಡೆಗೋಸ್ಕರ ಕಾಳು ತಿರುಗಿದೆ. ಕಡಲೆಬೇಳೆ ವಡೆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇನ್ನೊಂದು ಎಕ್ಸ್ಟ್ರಾ ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ನಮ್ಮ ಅತ್ತೆ ಪಲ್ಯ ಎಲ್ಲನೂ ಮಾಡ್ತಾಯಿದ್ರು. ಅದಾದಮೇಲೆ ನಮ್ಮ ಅತ್ತಿಗೆ ಬಂದಿದ್ದರು. ನಮ್ಮ ಅತ್ತಿಗೆ ಜೊತೆ ನನ್ನ ಮಗಳೂ ನಾನು ವಡೆ ತೊಡ್ತೀನಿ ಅಂತ ಹೇಳ್ಬಿಟ್ಟು ತೊಡ್ತಾ ಕೂತಿದ್ರು. ಸೊ ಫೈನಲಿ ಊಟ ಎಲ್ಲ ಮಾಡಿಕೊಂಡು ಪಲ್ಯ, ಪಲಾವು, ಕೋಸಂಬರಿ, ವಡೆ, ಹಪ್ಳ, ಪಾಯಸ ಮಾಡ್ಕೊಂಡಿದ್ದು. ಸಿಂಪಲಾಗಿ ಊಟ ಮುಗಿಸ್ಕೊಂಡು ಜಾತ್ರೆಗೆ ಹೊರಟ್ವಿ. ಜಾತ್ರೆ ಒಂದು ರೌಂಡ್ ಹಾಕೋ ಬರೋಣ ಅಂತ ಹೇಳ್ಬಿಟ್ಟು ಆಲ್ರೆಡಿ ನಾವು ಬ ಹೋಗೋ ಅಷ್ಟೊತ್ತಿಗೆ ತೇರೆಲ್ಲ ನಿಂತಿತ್ತು. ತೇರು ಬ.
ನಮ್ಮ ಊರೊಳಗಡೆನೇ ಉದ್ಯೋಗದ ಸಮೇತ ಕರ್ಕೊಂಡು ಹೋಗ್ತಾರೆ ಏನೇ ಮಾಡಿದ್ರೂ. ಒಂದು ಮೂರು ಗಂಟೆ ಹಂಗೆ ತೇರು ಎಳ್ಯೋಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ನಾಲ್ಕು ಗಂಟೆ ಹಂಗೆ ನಾವು ಜಾತ್ರೆಗೆ ಹೋಗೋದೇ ಒಂದು ನಾಲ್ಕೂವರೆ ನಾಲ್ಕು ಗಂಟೆ ಹಂಗೆ ಹೋಗ್ತೀವಿ. ಯಾಕಂದರೆ ತುಂಬ ಬಿಸಿಲಿರುತ್ತೆ, ತೇರು ಎಳ್ಕೊಂಬರೋದು ಲೇಟ್ ಅಲ್ವ. ಹಾಗೆ ಜಾತ್ರೆ ಎಲ್ಲನೂ ಎರಡು ರೌಂಡ್ ಹಾಕೊಬಿಟ್ಟು ಮನೆಗೆ ಬಂದೆವು. ಸೊ ನನ್ನ ಮಗಳು ಆಟ ಆಡ್ತಾ ಕೂತಿದ್ಲು. ಅವಳು ಜಗಳ ಆಡ್ಕೊಂಡು ಕೀಟ್ಲೆ ಮಾಡ್ಕೊಂಡು ಇಬ್ಬರು ಕೂತಿದ್ರು, ನಮ್ಮ ಅತ್ತಿಗೆ ಮಕ್ಕಳು ಅವಳು. ನೈಟು ನಮ್ಮ ಮನೆಯವ್ರಿಗೋಸ್ಕರ ಜಗಳ ಆಡ್ಕೊಂಡು ಹೋಗ್ಬಿಟ್ಟು ನಾನು ನಾಟಕ ನೋಡೋಕೆ ಹೋಗಿದ್ದೆ. ನಾನಂತೂ ಇದೇ ಫಸ್ಟ್ ಟೈಮ್ ನಾಟಕ ನೋಡ್ತಿರೋದು. ಜಾತ್ರೆ ನೋಡೋಕೆ ಎಷ್ಟೊಂದು ಜನ ಬಂದಿದ್ದರು ಅಂದರೆ ನೀವೇ ನೋಡಿ. ನಾನಂತೂ ನಾಟಕನ ಇಷ್ಟು ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ನೋಡಿದ್ದು. ನಮ್ಮೂರದೇ ನಾಟಕ ಆಗಿರೋದ್ರಿಂದ, ಈ ವರ್ಷ ನಮ್ಮೂರದೇ ಜಾತ್ರೆ ಆಗಿರೋದ್ರಿಂದ ನಾನು ನಾಟಕ ನೋಡೋಕೆ ತುಂಬ ಇಂಟ್ರೆಸ್ಟ್ ಇತ್ತು. ನಾಟಕ ನೋಡ್ಕೊಬಿಟ್ಟು ಬಂದ್ವಿ. ಅಂದರೆ ಫುಲ್ ನೋಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ನಮ್ಮ ಮನೆಯವರು ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಕರ್ಕೊಂಬಂದರು. ಅಲ್ಲಿ ಲೈಟಿಂಗ್ಸ್ ಕಾಣಿಸ್ತಿದೆಯಾ, ಬ್ಲೂ ಕಲರ್ ಲೈಟು, ಅಲ್ಲೇ ನಾಟಕ ನಡೀತಿರೋದು. ನಮಗೆ ಚೆನ್ನಾಗಿ ಕೇಳಿಸುತ್ತೆ ನಾಟಕ ಡೈಲಾಗ್ಸು ಮಾತಾಡೋದಾಗಲಿ ಎಲ್ಲ ನಮ್ಮ ಮನೆಗೆ ಚೆನ್ನಾಗಿ ಕೇಳಿಸುತ್ತೆ. ಆಮೇಲೆ ಏನು ಮಾಡೋದು, ಬಂದೇ ಬಿಟ್ವು. ಬಂದಾಗ ಒಂದು ಮುಕ್ಕಾಲಾಗಿತ್ತು ಮಲ್ಕೊಂಡು. ಮತ್ತು ಬೆಳಗ್ಗೆನೂ ಜಾತ್ರೆ ಇರೋದ್ರಿಂದ ಮತ್ತು ಬೆಳಗ್ಗೆ ನಾನ್ ವೆಜ್ ಇರುತ್ತೆ. ನಮ್ಮ ಮನೇಲಿ ನಾನ್ ವೆಜ್ಜು ಬಾ ಶನಿವಾರ ಮಾಡಲಿಲ್ಲ, ಭಾನುವಾರ ಮಾಡಿದ್ವು. ಮತ್ತು ಜಾತ್ರೆಗೆ ಹೋದಾಗ ಮೆಹಂದಿ ಹಾಕಿಸ್ಕೋಬೇಕು ಅಂತ ತುಂಬ ಆಸೆ ಇತ್ತು, ಮೆಹಂದಿ ಹಾಕಿಸ್ಕೊಂಡೆ. ಅಷ್ಟಕ್ಕೆ ಐವತ್ತು ರೂಪಾಯಿ ಹೇಳಿದರು. ಸೊ ಫಸ್ಟ್ ಟೈಮ್ ಆಸೆ ಇತ್ತಲ್ಲ, ಹಾಗಾಗಿ ಹಾಕಿಸ್ಕೊಬಿಟ್ಟೆ. ಅಲ್ಲಿಂದ ಬಂದು ತೇರನ್ನ ಮತ್ತೆ ತನ್ನ ಮೂಲ ಸ್ಥಾನಕ್ಕೆ ಕರ್ಕೊಂಡು ಹೋಗೋಕ್ಕೋಸ್ಕರ ತೇರನ್ನ ನಾನು ಒಂದು ಅರ್ಧ ದೂರ ಎಳ್ಕೊಬಿಟ್ಟು ಬಂದೆ. ಇವತ್ತಿನ ವೀಡಿಯೋ ಇಲ್ಲಿಗೆ. ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್.